15 ನಿಮಿಷ ಆತ. ಎಮ್ಮಿ ಕರೆದಂಗ ನೀನು ನಿಗರಿ ಹೊಕ್ಕಿನೋ ಅಂತ ಸಂಕಟ ಆತಪ್ಪ ಅಂದ್ಲು. ನಾನು ಅಮ್ಮಗಂದೆ, ಅಮ್ಮ ನಿಮ್ಮಂತ ಹಿರಿಯರ ಆಶೀರ್ವಾದ ಈ ಕಲಾವಿದರ ಮೇಲೆ ಇರ್ಬೇಕಾದ್ರೆ ಯಾವ ಕಲಾವಿದರಿಗೂ ಸಾವಿಲ್ಲ ಅಜ್ಜಿ ಅಂತಕ್ಕಂಥ ಮಾತನ್ನು ಹೇಳಿದೆ. ಬಂಧುಗಳೇ, ಹಳ್ಳಿಯಾಗ ಕಲಾವಿದರಿಗೆ ಸನ್ಮಾನ ಮಾಡ್ತಾರೆ. ಯಾವಾಗ ಮಾಡ್ತಾರೆ ಅಂದ್ರೆ 1 ಗಂಟೆಗೆ 12 ಗಂಟೆಗೆ ಸನ್ಮಾನ ಮಾಡ್ತಾರ. ಸನ್ಮಾನ ಯಾಕೆ ಅವಾಗ ಮಾಡ್ತಾರಂತ ಮನ್ ಮೊನ್ನೆ ಅರ್ಥ ಆತ್ರ ನನಗೆ. ಒಂದು ಶಾಲ್ ಹಾಕ್ತಾರ, ಒಂದು ಹೂವಿನಾರ ಹಾಕ್ತಾರ, ಒಂದ್ ತಾಟ್ ಕೊಡ್ತಾರ, ತಾಟ್ನ ಒಂದಿಷ್ಟು ಹಣ್ಣು ಕೊಡ್ತಾರ. ಯಾಕ್ ಕೊಡ್ತಾರಂದ್ರ ಎಲ್ಲರ ಬಸ್ ತಪ್ಪಿಸ್ಕೊಂಡ್ರ, ಎಲ್ಲಾ ಖಾನಾವಳಿ ಬಂದಾಗಿದ್ರ ಅವ್ರು ಕೊಟ್ಟ ಹಣ್ಣು ತಿಂದು, ಅವ್ರು ಕೊಟ್ಟ ಶಾಲ ಬಸ್ ಸ್ಟ್ಯಾಂಡ್ನಾಗ ಹಾಸ್ಕೊಂಡು, ಅವ್ರು ಕೊಟ್ಟ ತಾಟ ತೆಲಬಂಗಿಟ್ಕೊಂಡು, ಅವ್ರು ಹಾಕಿದ ಹೂವಿನ ಹಾರನ ಪಕ್ಕಕ್ಕೆ ಇಟ್ಕೊಂಡು ಮಕ್ಕ ಬಕ್ಕ ನಾವು ಮುಂಜಾನೆ ಎದ್ದು ಬದುಕಿದ್ರ ಹೆಂಡತಿ ಮುಂದೆ ಹೋಗೋದು, ಇಲ್ಲಂದ್ರ ಸೀದಾ ಸುಡುಗಾಡಿಗೆ ಹೋಗ್ಬಿಡತ್ತ ಬಂಧುಗಳು. ನಗಕ್ಕಷ್ಟೇ ಚಂದ ಬಂಧುಗಳೇ. ಅದಕ್ಕೆ ಜನಪದರು ಬಾಳ್ ಚಂದ ನಗಿಸಿದ್ರು. ಹೆಂಗ ನಗಿಸಿದ್ರು ಅಂತಂದ್ರ ಮಾತಿನೊಳಗ ನಗಿಸಿದ್ರು ಅವರು, ಹಾಡಿನೊಳಗ ನಗಿಸಿದ್ರು. ಆ ಓಣಿ ಮಲ್ಲಮ್ಮ, ಈ ಓಣಿಯ ಶಾರದಮ್ಮ, ಈ ಓಣಿಯ ರಹಿಮಾನಮ್ಮ, ಈ ಓಣಿಯ ಕಲ್ಲಮ್ಮ ಒಂದ ಕಟ್ಟಿ ಮೇಲೆ ಕೂತ್ಕೊಂಡು ಇಲ್ಲ, ಯಾವ ಭೇದ ಭಾವ ಇಲ್ಲದೆ ನಾವ್ ಒಂದೇ ಅಂತ ನಮ್ ಜನಪದ ಹಾಡುಗಾರರು ಎಷ್ಟ್ ಚಂದ ಹಾಡ್ತಿದ್ರು. ಕೋಲಣ್ಣ ಕೋಲ, ಕೋಲಣ್ಣ ಕೋಲ. ನಾನು ಅಯ್ಯೋ ಅಂದಾಗ ನೀವೆಲ್ಲ ಕೋಲಣ್ಣ ಕೋಲ ಹಾಡ್ತೀರಿ. ಅಯ್ಯೋ ಅಯ್ಯೋ, ನಮ್ ತಾಯಂದ್ರ ಬಾಳ ಜನ ಬಂದಾರ. ಅಯ್ಯೋ, ಒಬ್ಬ ಅಮ್ಮ ಅಂತಾಳ, ಅಯ್ಯೋ ಅಯ್ಯೋ ಅಂತಾಳ. ಎಲ್ಲರೂ ಬಾಳ ಚಂದ ಹಾಡ್ಬೋದು ಈ ಪದನ. ಇದು ಎಲ್ಲಾ ಧರ್ಮದ ಎಲ್ಲಾ ಜಾತಿಯರನ್ನು ಒಳಗೊಂಡಿರ್ತಕ್ಕಂಥ ಹಾಡು. ಇದು ಭಾವೈಕ್ಯತೆ ಹಾಡು. ಕೋಲಣ್ಣ ಕೋಲ, ಕೋಲಣ್ಣ ಕೋಲ, ಅಯ್ಯೋ ಕೋಲಣ್ಣ ಕೋಲ, ಅಯ್ಯೋ ಕೋಲಣ್ಣ ಕೋಲ. ಕುಲ್ಲಾಯಿ ಕಟ್ಕೊಂಡು ಕುಣ್ಕಂತ ಬರುತ್ತಾಳ ಕೋಲಣ್ಣ ಕೋಲ, ಅಯ್ಯೋ ಕೋಲಣ್ಣ ಕೋಲ. ಈಕಿ ಕುಣಕಲಾಡಿ ಕುರುಬರ ಹುಡುಗಿ ಕೋಲಣ್ಣ ಕೋಲ. ನಾಕಣೆ ಸೊಂಟಿ ರೂಪಾಯಕ್ಕ ಮಾರ್ತಾಳ ಕೋಲಣ್ಣ ಕೋಲ. ಈಕಿ ಸೆಟ್ಟ ರಾಕಿ ಚಿಪೋಣ ಹುಡುಗಿ ಕೋಲಣ್ಣ ಕೋಲ. ಶುಕ್ರವಾರಕ್ಕೊಮ್ಮೆ ನಮಾಜ್ ಮಾಡ್ತಾಳ ಕೋಲಣ್ಣ ಕೋಲ. ಈಕಿ ಸೇಂಟ್ ಹಾಕುವ ಸಾಬರ ಹುಡುಗಿ ಕೋಲಣ್ಣ ಕೋಲ. ವಾರಕ್ಕೊಮ್ಮೆ ಉಪವಾಸ ಮಾಡ್ತಾಳ ಕೋಲಣ್ಣ ಕೋಲ. ಮೂರೊತ್ತು ನಾಷ್ಟ ಮಾಡಿ 3 ಬಾಳೆಹಣ್ಣು ತಿಂದು 3 ಕಪ್ ಹಾಲು ಕುಡಿದು ವಾರಕ್ಕೊಮ್ಮೆ ಉಪವಾಸ ಮಾಡ್ತಾಳ ಕೋಲಣ್ಣ ಕೋಲ. ಈಕಿ ಆಶೆ ಬುರುಕಿ ಐನಾರ ಹುಡುಗಿ ಕೋಲಣ್ಣ ಕೋಲ. ಗೆಜ್ಜಿ ಕಟ್ಟಿಕೊಂಡ ಮಜ್ಜಿಗೆ ಬರ್ತಾಳ ಕೋಲಣ್ಣ ಕೋಲ. ಈಕಿ ಗೊಟ್ಟುಳಾಕಿ ರಡ್ಯಾರ ಹುಡುಗಿ ಕೋಲಣ್ಣ ಕೋಲ. ಮಲ್ಲಿಗೆ ಮುಡ್ಕೊಂಡು ಸಂತಿಗೆ ಬರ್ತಾಳ ಕೋಲಣ್ಣ ಕೋಲ. ಈಕಿ ಸೋಗಲಾಡಿ ಲಿಂಗಾಯತರ ಹುಡುಗಿ ಕೋಲಣ್ಣ ಕೋಲ. ಹವಾಯಿ ಹಾಕೊಂಡ್ ರೀತಿ ರೀತಿ ನಡಿತಾಳ ಕೋಲಣ್ಣ ಕೋಲ. ಈಕಿ ಮೆತ್ತನಾಕಿ ಪತಾರ ಹುಡುಗಿ ಕೋಲಣ್ಣ ಕೋಲ. ಹಾಡ್ರಿ ಕೋಲಣ್ಣ ಕೋಲ, ಕೋಲಣ್ಣ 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 ಕೋಲಣ್ಣ. ಲಂಗಾದವನ ಚಂದ ಕಾಣ್ತಿ. ಇದನ್ನ ಲೋಗ ಹಾಡ್ತಾರೆ ನನಗೆ. ಎಷ್ಟನೇ ಕ್ಲಾಸ್ ನೀನು? ನೈನ್ತ್ ಒಂದನೇ ಪಾಠ ಯಾವ್ದು?
ನನ್ನ ಗೆಳತಿ, ನನ್ನ ಗೆಳತಿ. ಇದು ಚೆನ್ನಾಗಿ ಹಾಡ್ತಾರೆ, ಇದು ಚೆನ್ನಾಗಿ. ಹಿಂದ ಭಜನಿ ಪದ ಹಾಡೋರು ಬಾಳ್ ಚಂದ ಒಂದ್ ಸ್ವಲ್ಪ ತತ್ವ ಪದ ಹಾಡ್ತಿದ್ರು ಅವರು, ಎಷ್ಟ್ ಚಂದ. ಹುಟ್ಟಿದ್ದು ಹೊಲೆ ಮಾನಿ, ಬಿಟ್ಟೊಂಟಿ ಖಾಲಿ ಮನಿ, ಎಷ್ಟಿದ್ದಾರೆ ನೀದು ಗಳಗಿ ಮನಿ. ಇದನ್ನ ಹಾಡೋದ್ ಬಿಟ್ಟಾರ ಅವರು ಭಜನಿ ಪದಗಾರರು. ಈಗ ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಇದು ನಮ್ ಜನಪದ ಅಲ್ಲ ಬಂಧುಗಳು. ಯಾವ್ದು ನಮ್ ಜನಪದ ಅಂತಂದ್ರೆ, ಯಾವ್ದು ನಮ್ ಜನಪದ ಅಂತಂದ್ರೆ ನಿಮ್ಗೆ ಹೇಳ್ತೀನಿ, ಯಾವ್ದು ನಮ್ ಜನಪದ. ಒಬ್ಬ ತಾಯಿ ಚಿಪ್ಪಟಿ ಬಳಿತಿರ್ತಾಳ, ಚಿಂತಿಯ ಇಟ್ಟಕೊಂಡು ಚಿಪ್ಪಾಟಿ ಬಳಿವಾಕಿ ಚಿಂತಿಲ್ಲಿನ.